ನಮಸ್ಕಾರ ಎಲ್ರಿಗೂ, ನಾನು ರಮೇಶ್ ರಾಥೋಡ್. ನಾನು ಇವತ್ತು ಇರೋದು ಹುಡಾಬಿ ಗ್ರಾಮದಲ್ಲಿ. ಹೌದು, ಇದು ಎಲ್ಲಿ ಬರುತ್ತೆಪ್ಪ ಅಂದ್ರೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಹುಡಾಬಿ ಎಂಬ ಗ್ರಾಮ. ಇಲ್ಲಿ ಸುಮಾರು ವರ್ಷಗಳಿಂದ ಒಂದು ಏರಿಯಾಗೆ ಅಂದ್ರೆ ಒಂದು ಸುಮಾರು 3500 ಜನ ವಾಸಿಸುವ ಈ ಒಂದು ಹಳ್ಳಿಯಲ್ಲಿ ಒಂದು ಏರಿಯಾ ಇತ್ತು. ಆ ಏರಿಯಾದಲ್ಲಿ ಸುಮಾರು ದಿನಗಳಿಂದ ನೀರಿನ ತೊಂದರೆ ಅನುಭವಿಸ್ತಾ ಇದ್ರು. ಆದರೆ ಇಲ್ಲಿನ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಈ ಒಂದು ಸಮಸ್ಯೆಯನ್ನ ಪರಿಶೀಲಿಸಿ ಇವತ್ತು ಇಲ್ಲಿ ಇರೋದು ರಾಜಶ್ರೀ ಸಿಮೆಂಟ್ ಫ್ಯಾಕ್ಟರಿ ಅಂತ ಅವರಿಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅಲ್ಲಿಗೆ ಒಂದು ಮನವಿಯನ್ನು ಸಲ್ಲಿಸಿರುತ್ತಾರೆ. ಆ ಮನವಿಯನ್ನ ಆಲಿಸಿ ಕಂಪನಿಯವರು ಇವತ್ತು ಈ ಒಂದು ಕುರುಬರ ಗಲ್ಲಿ ಅಂತಾನೆ ಹೇಳ್ತಾರೆ. ನೋಡ್ಬಹುದು, ಇಲ್ಲಿ ಎಲ್ಲ ಪೈಪ್ ಲೈನ್ಗಳು ಹಾಕಿದ್ದಾರೆ. ಮತ್ತೆ ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಇದ್ದಾರೆ. ಈ ಪೈಪ್ ಲೈನ್ಗಳು ಹಾಕಿದ್ದಾರೆ. ಈ ಪೈಪ್ ಲೈನ್ ಇಂದ ಇಲ್ಲಿ ಇರುವ ಸುಮಾರು 150 ಕುಟುಂಬಗಳಿಗೆ ನೀರಿನ ತೊಂದರೆ ಇದ್ದಿದ್ದು ಸಾಲ್ವ್ ಆಗಿದೆ. ಆ ಸಮಸ್ಯೆ ಪರಿಹಾರ ದೊರಕಿದೆ. ಇಲ್ಲಿ ಇರುವ ಒಂದು ಹೆಣ್ಣು ಮಕ್ಕಳು ಅವರ ಒಂದು ಮುಖದಲ್ಲಿ ನಾನು ಆ ಸಂತೋಷವನ್ನು ಕಂಡೆ. ಸೊ ಎಲ್ಲರೂ ಹ್ಯಾಪಿ ಆಗಿದ್ದಾರೆ. ನೋಡಿ, ಪೈಪ್ ಲೈನ್ ಹಾಕಿದ್ದಾರೆ, ಆ ಮನೆ ಮನೆಗೆ ನಳಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಮುಂದೆ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮುಂದೆ ಇಲ್ಲಿ ಬನ್ನಿ, ಮುಂದೆ ಮುಂದೆ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಪ್ರತಿಯೊಂದು ಮನೆಗೆ ಈ ಪೈಪ್ ಲೈನ್ ಇದೆ. ನೋಡಿ, ನಳಗಳಿದಾವೆ. ಈ ತರ ನಳಗಳಿಂದ ಇಲ್ಲಿ ಬರುವ, ಇಲ್ಲಿ ಅಕ್ಕಪಕ್ಕದಲ್ಲಿರುವ ಕುಟುಂಬಗಳಿಗೆ ನೀರಿನ ತೊಂದರೆ ಕಂಪ್ಲೀಟ್ ಆಗಿ ಸಾಲ್ವ್ ಆಗುತ್ತೆ. ಸೊ ಇಲ್ಲಿ ಈ ಪೈಪ್ ಲೈನ್ ಹಾಕಿಕೊಟ್ಟಿರುವ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರಿಗೆ ಧನ್ಯವಾದಗಳನ್ನು ಈ ಊರಿನ ಜನರು ಹೇಳ್ತಿದ್ದಾರೆ. So thank you very much. ಇದೇ ತರ ವಿಡಿಯೋಗಳನ್ನ ನೋಡ್ತಾ ಇರಿ, ಪ್ರೋತ್ಸಾಹಿಸಿ, ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you.